ಜೈ ಶ್ರೀರಾಮ್. ನಮಸ್ತೆ ಬಂಧುಗಳೇ, ಹೇಗಿದ್ದೀರ ಎಲ್ಲ? ಸದ್ಯ ಇವತ್ತು ರಾಜ್ಯದಲ್ಲಿ ಸುದ್ದಿ ಆಗ್ತಿರೋಂಥ ವಿಚಾರ ಏನಂದರೆ, ಹುಲಿಗಳ ಮಾರಣಹೋಮ ಮತ್ತು ಜಿಂಕೆಗಳ ಕಳ್ಳಬೇಟೆ, ಇನ್ನು ಮಂಗಗಳ ವಿಷಪ್ರಾಶನ, ಸಾಮೂಹಿಕ ವಿಷಪ್ರಾಶನ ಮಾಡಿರುವಂಥದ್ದು. ಏನಂದರೆ, ನಾನಿವತ್ತು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನನ್ನ 18-20ರ ಪ್ರಾಯದಲ್ಲಿ ನಾವು ಬೇಟೆಗೆ ಹೋದಂಥ ಸಂದರ್ಭದಲ್ಲಿ ಆದಂಥ ಕೆಲವು ಅವಘಡಗಳು ಮತ್ತು ಅವಾಂತರಗಳನ್ನು ನಾನು ಇವತ್ತು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದರೆ, ನಮ್ಮ 18-20 ಪ್ರಾಯ ಏನೋ ಬಿಸಿ ರಕ್ತ ಆವಾಗ ಇನ್ನೇನು ಎಲ್ಲ ಒಂದು 8 ಜನ ನಮ್ಮ ಎಲ್ಲ ಫ್ರೆಂಡ್ಸ್ಗಳು ಎಲ್ಲ ಸೇರಿ ಬೇಟೆಗೆ ಹೋಗೋಣ ಅಂತ ತೀರ್ಮಾನ ಮಾಡಿದ್ವಿ. ಒಂದಿನ ಬೇಟೆಗೆ ಮಾಡೋಕ್ಕೆ ಅಂತ ಎಲ್ಲ ಡಿಸೈಡ್ ಮಾಡಿದ್ವಿ. ಆಮೇಲೆ ಇದಕ್ಕೆ ಬೇಟೆ ಮಾಡೋಕ್ಕೆ ಏನೇನು ಬೇಕು, ಮೊಲ ಬೇಟೆ ಮಾಡೋದಕ್ಕೆ, ಮೊಲ ಬೇಟೆ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ನಾವು ತಿಳ್ಕೊಂಡ್ವಿ. ಆಮೇಲೆ ಯಾರೋ ನಮ್ಮ ಗ್ರೂಪಲ್ಲೇ ಒಬ್ಬ ಇದ್ದ, ಅಲ್ಪ ಸ್ವಲ್ಪ ತಿಳಿದ್ರೋನು, ಯಾರೂ ಅನುಭವಿಸ್ತಿರಲಿಲ್ಲ, ಎಲ್ಲ ಎಡೆಕುಂಟೆಗಳೇ. ಆಮೇಲೆ ಒಂದೇನು ಮಾಡ್ತು, ಒಬ್ಬ ಹೇಳ್ದ ಹಿಂಗೆ ಹಣೆ ಬ್ಯಾಟ್ರಿ ಬೇಕು ಅಂತ. ಸರಿ ಆಯಿತು ಅಂತ ಹಂಗು ಹಿಂಗು ಎಲ್ಲ ದುಡ್ಡೆಲ್ಲ ಹೊಂಚಿ ಒಂದು 850 900 ರೂಪಾಯಿನ ಕೊಟ್ಟು ನಾವು ಒಂದು ಹಣೆ ಬ್ಯಾಟ್ರಿ ತೊಗೊಂಡ್ವಿ. ಅಂದರೆ ಬೇಟೆ ಆಡೋದಕ್ಕೆ ಅಂತ ಪರ್ಟಿಕ್ಯುಲರಾಗಿ ಬರುತ್ತೆ, ಆ ಒಂದು ಹಣೆ ಬ್ಯಾಟ್ರಿನ ತೊಗೊಂಡ್ವಿ. ಸರಿ, ಎಲ್ಲರೂ ದುಡ್ಡೆಲ್ಲ ಹಾಕಿ ಎಲ್ಲ ತೊಗೊಂಡು ರೆಡಿ ಮಾಡಿದ್ವಿ. ಆಮೇಲೆ ಇನ್ನೇನೆಲ್ಲ ಇಂಥ ದಿನ ಒಂದಿನ ಫ್ರೀ ಆದ್ವಿ ಎಲ್ಲ. ಇನ್ನೇನು ಹುಣ್ಣಿಮೆ ಆಗಿ ಒಂದು 4-5 ದಿನ ಆಗಿರ್ಬೋದು. ಒಳ್ಳೆ ಇನ್ನೂ ಚಂದ್ರನ ಬೆಳಕಿತ್ತು ಸ್ವಲ್ಪ. ಅವತ್ತು ತೀರ್ಮಾನ ಮಾಡಿದ್ವಿ, ಇವತ್ತು ಹೋಗೋಣ ಅಲ್ಲ, ಬ್ಯಾಟ್ರಿ ಗೀಟ್ರಿ ಎಲ್ಲ ಚಾರ್ಜಿಗೆ ಹಾಕುವಂತ ಒಬ್ನಿಗೆ ಹೇಳಿದ್ವಿ, ಅವನು ಚಾರ್ಜಿಗೆ ಹಾಕಿದ್ದ. ಆಮೇಲೆ ಅದಾಯಿತು. ಸರಿ, ಇನ್ನೇನು ನೈಟ್ 10 ಗಂಟೆ 10:30 ಆಯಿತು. ಇನ್ನೇನು ಊಟ ಎಲ್ಲ ಮಾಡಿದ್ವಿ, ಹೊರಡೋಣ ನಡ್ರಿ ಅಂತಂದು ಎಲ್ಲ ಹೊರಟ್ವಿ. ಇನ್ನೇನು ಹೊರಟ್ವಿ. ನಮ್ಮ ಮನೆಯಿಂದ ಏನೋ ಒಂದು 200-300 ಮೀಟ್ರ್ ದೂರ ಹೊರಟ್ವಿ. ಹೊರಟಾದ್ಮೇಲೆ ಏನಾಯಿತು, ಸ್ವಲ್ಪ ದೂರನೇ, ಏನು ಭಾಳ ದೂರ ಏನಿಲ್ಲ. ಅದು ನಾವು ಮುಂಚೆ ಏನಂದರೆ ಬಹಿರ್ದೇಶಕ್ಕೆ ಹೋಗುವಂಥ ಜಾಗ ಅಲ್ಲಿ ಎನಿ ಟೈಮ್ ನಾವು ಅವಾಗೆಲ್ಲ ಬಾತ್ರೂಮ್ಗಳಿರಲಿಲ್ಲ, ಬಹಿರ್ದೇಶಕ್ಕೆ ಹೋಗ್ತಿದ್ವಿ. ಹಾಗಾಗಿ ಅಲ್ಲೇ ಒಂದು ಮಾಮೂಲಿ ಜಾಗ, ಅಲ್ಲಿಗೆ ಹೋದ್ವಿ. ಇನ್ನೇನು ಅಷ್ಟೊತ್ತಿಗೆ ಬ್ಯಾಟ್ರಿ ಎಲ್ಲ ಆನ್ ಮಾಡ್ಕೊಂಡು ಮೊಲ ಕಣ್ಣು ಕೊಡ್ತು. ಸರಿ ಅಂತ ಹಿಂಬಾಲಿಸಿದ್ವಿ. ಒಡೆಯೋದು ಇನ್ನೇನು ನಮಗೆಲ್ಲ ಖುಷಿ, ಅಯ್ಯೋ ಮೊಲ ಸಿಕ್ಕೇ ಬಿಡ್ತು, ಏನು ಹೊಡೆದು ತಗೊಂಡೋಗಿ ಮನೆಗೆ ಹೋಗಿ ಅಡುಗೆ ಮಾಡ್ಸೋದು ಒಂದೇ ಬಾಕಿ ಅಂತ ನಮಗೆ ಖುಷಿ. ಸರಿ ಆಯಿತು, ಹಿಂದೆ ಮೊಲ ಓಡಿಸ್ಕೊಂಡು ಓಡಿಸ್ಕೊಂಡು ಹೋದ್ವಿ. ಓಡಿಸ್ಕೊಂಡು ಓಡಿಸ್ಕೊಂಡು ಹೋದಂಗೆ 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 ಅದು ಸುಮಾರು ಒಂದು 1 ಅವರ್, 1.5 ಅವರ್ ಆಟ ಆಡಿಸ್ಬಿಡ್ತೀವಿ. ಎಲ್ಲೂ ಸಿಗ್ತೀವಿ, ಹಂಗೆ ಹೋದ್ರೆ ಅಲ್ಲಿಗೆ ಹೋಗೋದು, ಅಲ್ಲಿಗೆ ಹೋದ್ರೆ ಇಲ್ಲಿಗೆ ಬರೋದು, ಹಿಂಗೆ ಆಟ ಆಡಿಸ್ತಾ ಆಟ ಆಡಿಸ್ತಾ ಸುಮಾರು 2, 1.5, 2 ಅವರ್ ಕೊನೆಗೆ ಅದು ಒಂದು ಹೊಲಕ್ಕೆ ಹೋತು. ಸರಿ ಅಂತ ಅಲ್ಲಿಗೆ ಹೋದ್ವಿ ಹಿಂಬಾಲಿಸ್ಕೊಂಡು. ಅಷ್ಟೊತ್ತಿಗೆ ಅಲ್ಲಿ ಒಬ್ಬರು ಶೇಂಗಾ ಕಾಯ್ಕಂತ ಕಾಯ್ತಾಯಿದ್ರು. ಶೇಂಗಾ ಕಾಯ್ಕೊಂಡು ಒಬ್ರು ವಯಸ್ಸಾದ ಹೊಲ್ದವರು ಕಾಯ್ತಾಯಿದ್ರು. ಸರಿ, ಇನ್ನೇನು ನಾವು ಹೊರಟ್ವಿ, ಅವ್ರ ಹತ್ರ ಹೋದ್ವಿ. ಅವರು ಏನಪ್ಪ ಹೆಂಗೆ ಹಿಂದಕ್ಕೆ ಬಂದಿದ್ದೀರಾ ಹಿಂಗೆ ಅಂತೆಲ್ಲ ಕೇಳಿದ್ರು. ನಾವು ಇದು ನಡೆದಿದ್ದೆಲ್ಲ ಹೇಳಿದ್ವಿ ಈ ಥರ ಅಂತ. ಆಮೇಲೆ ಸರಿ ಅವರು ಕರೆದು, ನೋಡ್ರಿ ನಿಮಗೆಲ್ಲ ಯಾಕೆ ಬೇಕು, ಹೋಗಿ ಅಚ್ಚುಕಟ್ಟಾಗಿ ಮನೆಗೆ ಊಟ ಮಾಡಿ ಮಲಕ್ಕಳ್ರಿ, ಏನಕ್ಕೆ ಈ ಬೇಟೆ ಗೀಟೆ ಎಲ್ಲ, ಬೇಟೆ ಆಡೋ ಹುಟ್ಟ ಇದು ನಿಮ್ಮದು, ಪೋಲ್ಸ್ ನೀವು ತಂದಿದ್ರದು ಕೋಲ್ ಹೊಡೆಯೋದಲ್ಲಪ್ಪ, ಪೋಲ್ಸ್ಗಳು ತಂದಿರೋ ಮನೆ ಕಟ್ಟ ಪೋಲ್ಸ್ಗಳು, ನಾವು ತಗೊಂಡೋಗಿರೋದೆಂಥದ್ದು ಈ ಸೆಂಟ್ರಿಂಗ್ ಹಾಕ್ತಾರಲ್ಲ ಬಿಲ್ಡಿಂಗ್ ಕಟ್ಟೋವಾಗ, ಆ ಥರ ಪೋಲ್ಸ್ಗಳು ತಗೊಂಡೋಗಿದ್ವಿ. 8-8 ಅಡಿ ಉದ್ದ, ಅವ್ನು ಎತ್ತಕ್ಕೆ ನಮಗೆ ಒಂದು ಗಂಟೆ ಬೇಕು, ಅದನ್ನ ಹಿಡ್ಕೊಂಡು ಹೊಡಿಯೋದಿಲ್ಲಿ ನಮಗೆಲ್ಲ ಅನುಭವ, ಅನನುಭವಗಳು ಯಾರೂ ಅನುಭವಿಸ್ಲಿಲ್ಲ. ಆಮೇಲೆ ಕೊನೆಗೆ ಸರಿ ಆಯಿತು ಅಂತಂದು ಅವ್ರು ಬೈದರು, ಎಲ್ಲೇನು ಬರೋಕೆ ಹೋಗ್ಬೇಡ್ರಪ್ಪ, ಇಲ್ಲಿ karadi ಕಟ್ಟ ಜಾಸ್ತಿ, ಈಗ ಶೇಂಗಾಗೆ ಬರ್ತಾವೆ ಕರಡಿಗಳು, ಹುಷಾರಾಗಿ ಹೋಗ್ರಿ, ಫಸ್ಟ್ ಮನೆಗೆ ಹೋಗಿ ಮಲ್ಕೊಳ್ರಿ ಅಂತ ಕಳಿಸಿದ್ರು. ನಾವು ಇನ್ನೇನು ಸರಿ ಬಿಡು, ಏನು ನಮ್ಮ ಹಣೆ ಬರ ಇಷ್ಟೇ, ನಮಗೇನು ಗೊತ್ತಾಗಲ್ಲ, ಸರಿ ಆಯಿತು ಹೋಗೋಣ ಅಂತ ಮನೆಗೆ ಹೊರಟ್ವಿ. ಇನ್ನೇನು ನಡ್ರಿ ಎಲ್ಲ ಹೋಗೋಣ ಅಂತಂದು ಮನೆಗೆ ಹೊರಟ್ವಿ. ಇನ್ನೇನು ನಮ್ಮ ಮನೆ ಒಂದು ಅದೇನು ಹೇಳಿದ್ನಲ್ಲ, ಒಂದು 300 ಮೀಟ್ರ್ ದೂರದಲ್ಲಿತ್ತು. ಅದನ್ನು ನಾವು ಎನಿ ಟೈಮು ಬಹಿರ್ದೇಶಕ್ಕೆ ಹೋಗುವಂಥ ಜಾಗ. ಇನ್ನೇನು ಹೊರಟ್ವಿ. ಮುಂದೆ 5 ಜನ, ಹಿಂದೆ 3 ಜನ ಉಳ್ಕೊಂಡು ಹಿಂಗೆ ಗುಂಪಲ್ಲಿ ಮಾತಾಡ್ತಾ ಮಾತಾಡ್ತಾ ಮುಂದೆ 5 ಜನ ಆದರು, ಹಿಂದೆ 3 ಜನ ಆದರು. ನಮಗೂ ಅವ್ರಿಗೂ ಒಂದು 10-15 ಅಡಿ ಡಿಫ್ರೆನ್ಸು. ಸರಿ, ಇನ್ನೇನು ಹೋಗ್ತಾ ಇದ್ದೀವಿ, ಸೆಂಟ್ರಲ್ಲಿ karadi ಹೋಗ್ಬಿಟ್ಟಿತ್ತು. karadi ಹೋಗಿರೋದನ್ನ ನಾವು ಅದರಲ್ಲಿ 3 ಜನ ಇದ್ರಲ್ಲ, ಅದರಲ್ಲಿ ಒಬ್ಬನೇ ಮಾತ್ರ ನೋಡಿರೋದು karadi ಹೋಗಿರೋದು, ನಿನ್ನ ಯಾರು ನೋಡಿಲ್ಲ. ಅವನೊಬ್ಬನೇ ನೋಡಿ ಅವನು ಹೆದರ್ಕೊಂಡು karadi karadi ಅಂತ ಕೂಗ್ದ. ನಾವು ಏ ನನ್ನ ಮಗನೇ, ನಿನಗೆ ಪುಕ್ಕುಲ್ ನನ್ನ ಮಗ ನೀನು, ನಿನಗೆ ಏನು ಗೊತ್ತಾಗುತ್ತೆ, ಯಾವ್ದಾದ್ರು ಗಿಡದ ನೆರಳು ನೋಡಿ ನೀನು karadi karadi ಅಂತಿದ್ಯಾ, ನಡೆಯೋದು ಸುಮ್ಮನೆ ನನ್ನ ಮಗನ ಮಾತೇನು ಅಂತ ನಾವು ಈ ಥರ ನೆಗ್ಲೆಕ್ಟ್ ಮಾಡಿದ್ವಿ. ಅವನು ಬಿಲ್ಕುಲ್ ಒಪ್ಪಂಗಿಲ್ಲ. ನಾನು karadi ನೋಡಿದೆ ನೋಡಿದೆ ನೋಡಿದೆ, karadi ನೋಡಿದೀನಿ ನೋಡಿದೀನಿ, ಇಲ್ಲೈತೆ karadi ಅಂತ ಅವ್ನು ಹೇಳ್ತಿದ್ದಾನೆ. ಆಮೇಲೆ ಸರಿ ಈ ನನ್ನ ಮಗಂದೊಂದು ತಲೆನೋವು ಅಂತ ನಾನು ಮಾಡಿ ಬ್ಯಾಟ್ರಿ ಹಾಕೊಂಡಿದ್ದನಿಗೆ, ಸರಿ ಒಂಚೂರು ಬೆಳಕು ಬಿಡಪ್ಪ ನೋಡೋಣ, ಬ್ಯಾಟ್ರಿ ಕರಡಿನಾರ ನೋಡೋಣ, ಈ ನನ್ನ ಮಗನ ಸುಳ್ಳು ನನ್ನ ಮಗನದು ಅಂತಂದು ಹೋದ್ವಿ. ಸ್ನೇಹಿತರೆ, ನಮಗೆ ಎಕ್ಸ್ಪೆಕ್ಟೇ ಇರಲಿಲ್ಲ karadi ಐತಿ ಅಂತ, ಇವನು ಎಲ್ಲೋ ಸುಳ್ಳು ಹೇಳ್ತಿದ್ದಾನೆ ಅಂತ ನಾವು ಹಿಂಗೆ ಹೋಗಿ ಹಿಂಗೆ ಬೆಳಕು ಬಿಟ್ವಿ. ಜಸ್ಟ್ ನಮಗೂ ಕರಡಿಗೂ 10-15 ಅಡಿ ಡಿಫ್ರೆನ್ಸ್ ಅಷ್ಟೇ, ಜಾಸ್ತಿ ಏನಿಲ್ಲ. karadi ಹಿಂಗೆ ಕೂತ್ಬಿಟ್ಟೈತೆ, ಈ ಥರ ಕೈ ಬಿಟ್ಕೊಂಡು ಕೂತ್ಬಿಟ್ಟೈತೆ. ಹಬ್ಬ ಹಬ್ಬ karadi ನೋಡಿದ್ವಿ, ನಮಗೆ ಅಲ್ಲೇ ಎಲ್ಲ ಕೆಳಗೆಲ್ಲ 2 1 2 ಎಲ್ಲ ಕಿತ್ಕೊಂಬಂದಿದ್ದೆ. ಸರಿ ಹೆಂಗ್ ಓಡಿದ್ವಿ ಅಂದರೆ ಮನೆ ಬರೋವರೆಗೂ ಎಲ್ಲೆಲ್ಲಿ ಬಿದ್ದು ಎಲ್ಲೆಲ್ಲಿ ಮುಳ್ಳು ಗಿಳ್ಳು ಕಲ್ಲು ಏನೂ ನೋಡಿಲ್ಲ, ಎಲ್ಲೆಲ್ಲಿ ಬೇಕಲ್ಲೆಲ್ಲ ಬಿದ್ದು ಎದ್ದು ಬಂದೀವಿ. ಒಬ್ಬಂದು ಇಲ್ಲಿ ಕಿತ್ಕೊಂಡು ಹೋಯ್ತೆ, ಒಬ್ಬಂದು ಇಲ್ಲಿ ಕಿತ್ಕೊಂಡು ಹೋಯ್ತೆ, ಒಬ್ಬನ ಕೈ ಕೊಯ್ಕೊಂಡು ಹೋಯ್ದವೆ, ಒಬ್ಬನ ಅಂಗಿ ಪಂಗಿ ಪ್ಯಾಂಟು ಗಿಂಟು ಎಲ್ಲ ಕಿತ್ಕೊಂಡು ಹರ್ಕೊಂಡು ಹೋಯ್ದೆ, ಮುಳ್ಳಾಗೆಲ್ಲ ಬಿದ್ದು ಎದ್ದು ಬಂದೀವಿ. ಅವತ್ತಿಗೆ ಸೈ ನಮ್ಮ ಬೇಟೆಗೆ ಹೋಗೋ ಅಂತ ತೀರ್ಮಾನ ಅವತ್ತಿಗೆ ಕ್ಲೋಸ್. ಇನ್ಮೇಲೆ ಎಲ್ಲರೂ ಕೈ ಮುಗಿದ್ಬಿಟ್ರು, ನಾನು ಇನ್ಮೇಲೆ ಬೇಟೆಗೆ ಬರಲ್ಲ, ಬೇಟೆಗೆ ಬರಲ್ಲ ಅಂತ. ಸೈ ಅವತ್ತಿಗೆ ನಮ್ಮ ಬೇಟೆ ಕ್ಲೋಸ್ ಆಯಿತು. ಆಮೇಲೆ ಸ್ನೇಹಿತರೆ, ನಾನೇನು ಹೇಳೋದು ಇಷ್ಟು, ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಮ ವನ್ಯಜೀವಿಗಳನ್ನ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ. ಯಾಕೆಂದರೆ ನಮ್ಮ ಮುಂದಿನ ಪೀಳಿಗೆಗೆ ಅವುಗಳನ್ನ ನಾವು ಉಳಿಸಿ ಅವನ್ನ ತೋರಿಸ್ಬೇಕಾದಂಥ ಅನಿವಾರ್ಯತೆ ಇದೆ. ಯಾಕೆಂದರೆ ಸಾಕಷ್ಟು ಕಾಡು ಪ್ರಾಣಿಗಳಲ್ಲಿ ಸಾಕಷ್ಟು ಅಳಿವಿನಂಚಿನಲ್ಲಿ ಇದ್ದಾವೆ. ನಾವು ಉದಾಹರಣೆ ನಿಮಗೆ ಗೂನಿಗೆ ಬೆಕ್ಕು ಅಂತ ಕರೀತಾರೆ, ಈಗ ಅದನ್ನು ಇಂಗ್ಲೀಷಲ್ಲಿ ಏನೋ ಅಂತ ಕರೀತಾರೆ, ಅದನ್ನು ನಾನು ಫೋಟೋದಲ್ಲಿ ಹಾಕ್ತೀನಿ, ಅದನ್ನ ನೋಡಿ. ಅದು ತೀರಾ ಅಪರೂಪ ಆಗಿರೋಂಥ ಒಂದು ಜೀವಿ, ಅದು ಎಲ್ಲೂ ಕಾಣದೇ ಇಲ್ಲ. ಮುಂಚೆ ಹೆಂಗು ಹಿಂಗು ಎಲ್ಲ ಮರಗಳಲ್ಲಿ ಅಲ್ಲಿ ಇಲ್ಲಿ ಕಾಣ್ತಾ ಇತ್ತು. ಅದು ಅಳಿಲ್ ಜಾತಿಗೆ ಸೇರಿದಂಥದ್ದೇ ಒಂದು ಜೀವಿ, ಅದಕ್ಕೆ ಕಾಣ್ತಾನೇ ಇಲ್ಲ. ದಯವಿಟ್ಟು ಇಂಥ ಪ್ರಾಣಿಗಳನ್ನೇ ಆಗಲಿ, ಯಾವುದೇ ಪ್ರಾಣಿಗಳಾಗಲಿ, ಇಂಥ ಇಂಥ ಪ್ರಾಣಿಗಳು ಅಂತಲ್ಲ, ಯಾವುದೇ ಪ್ರಾಣಿಗಳನ್ನಾಗಲಿ ದಯವಿಟ್ಟು ಬೇಟೆ ಆಡೋಕೆ ಹೋಗಬೇಡಿ. ದಯವಿಟ್ಟು ಅವುಗಳಿಗೂ ಬದುಕೋ ಹಕ್ಕಿದೆ, ಅವನ್ನು ಬದುಕಿಸ್ರಿ. ಮುಂದಿನ ಪೀಳಿಗೆಗೆ ಅವು ಮಕ್ಕಳು, ನಮ್ಮ ಮುಂದಿನ ಪೀಳಿಗೆಗೆ ಅವನ್ನು ತೋರಿಸ್ಬೇಕಾದಂಥ ಅನಿವಾರ್ಯತೆ ಇದೆ. ದಯವಿಟ್ಟು ಯಾರು ಕಳ್ಳ ಬೇಟೆನೇ ಆಗಲಿ ಬೇಟೆ ಆಗಲಿ ಮಾಡೋಕೆ ಹೋಗ್ಬೇಡ್ರಿ. ದಯವಿಟ್ಟು ಅಂತ ಏನಾರ ನಿಮಗೆ ಮಾಹಿತಿ ಸಿಕ್ಕಿದ್ರೆ ದಯವಿಟ್ಟು ನೀವು ಪೊಲೀಸ್ನವ್ರಿಗೆ ತಿಳಿಸಿ, ಇಲ್ಲ ಅರಣ್ಯ ಇಲಾಖೆಯವ್ರಿಗೆ ತಿಳಿಸಿ, ಅವರು ಕ್ರಮ ತಗೊಳ್ತಾರೆ. ದಯವಿಟ್ಟು ಇನ್ಮೇಲೆ ಯಾರು ಬೇಟೆ ಆಡೋಕೆ ಹೋಗ್ಬೇಡ್ರಿ. ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊತೀನಿ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.